ನಮಸ್ಕಾರ ಸ್ನೇಹಿತರೆ, ಎಜುಕೇಷನ್ ರಿವ್ಯೂ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾನು ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಮಾನ್ಯ ರಾಜ್ಯ ಸರ್ಕಾರ ನಾನ್ನೂರ ಎಪ್ಪತ್ನಾಲ್ಕು ಹೊಸ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಮಂಜೂರಾತಿ ಮಾಡಲಾಗಿದೆ. ಇದ್ರ ಬಗ್ಗೆ, ಇದರ ಸಾಧಕ ಬಾಧಕಗಳೇನು ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಸ್ನೇಹಿತರೆ, ಗೌ ಆ ಸರ್ಕಾರಿ ಆದೇಶದಲ್ಲಿ ತುಂಬ ಚೆನ್ನಾಗಿ ಉಲ್ಲೇಖವನ್ನು ಮಾಡಲಾಗಿದೆ. ಕರ್ನಾಟಕ ರಾಜ್ಯದ ಸರ್ಕಾರಿ ಶಾಲಾ ಶಿಕ್ಷಣ ವ್ಯವಸ್ಥೆ ಯಾವ ರೀತಿಯ ತೊಡಕನ್ನು ಅನುಭವಿಸ್ತಾ ಇದೆ, ತೊಂದರೆಯನ್ನು ಅನುಭವಿಸ್ತಾ ಇದೆ, ಸಾರ್ವಜನಿಕ ಶಾಲಾ ಶಿಕ್ಷಣ ಯಾವ ರೀತಿ ತೊಂದರೆ ಅನುಭವಿಸ್ತಿದೆ ಅನ್ನೋದನ್ನು ಸರ್ಕಾರಿ ಆದೇಶದಲ್ಲಿ ತುಂಬ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಲಾಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಎರಡು ಸಾವಿರದ ಹದಿನೈದು ಹದಿನಾರರಿಂದ ಈ ಸಾಲಿನವರೆಗೆ ಎಷ್ಟು ದಾಖಲಾತಿ ಕುಸಿತ ಆಗಿದೆ ಅನ್ನುವಂಥದ್ದು, ಸರ್ಕಾರಿ ಶಾಲೆಗಳಲ್ಲಿ ಶೇಕಡ ಹತ್ತೊಂಬತ್ತರಷ್ಟು ಸರ್ಕಾರಿ ಈ ದಾಖಲಾತಿ ಕುಸಿತ ಆಗಿರುವಂಥದ್ದು ಮತ್ತು ಅದೇ ಖಾಸಗಿ ಶಾಲೆಗಳಲ್ಲಿ ಶೇಕಡ ಇಪ್ಪತ್ತೊಂಬತ್ತರಷ್ಟು ಹೆಚ್ಚಾಗಿದೆ ಅನ್ನುವಂಥದ್ದು. ಮತ್ತು ಶಾಲೆ ಬಿಡುವ ದರ, ಮಕ್ಕಳು ಡ್ರಾಪ್ಔಟ್ ರೇಟ್ ಅಂತೇನಂತೇವೆ, ಕಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ, ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಟ್ವೆಂಟಿ ಟೂ ಪಾಯಿಂಟ್ ನೈನ್ ಇದೆ, ಪ್ರೌಢಶಾಲೆಗಳಲ್ಲಿ ಟ್ವೆಂಟಿ ಟೂ ಪಾಯಿಂಟ್ ನೈನ್, ಹತ್ತತ್ರ ಇಪ್ಪತ್ತ್ಮೂರು ಪರ್ಸೆಂಟ್ನಷ್ಟು ನಮ್ಮ ಡ್ರಾಪ್ಔಟ್ ರೇಟ್, ಮಕ್ಕಳು ಶಾಲೆ ಬಿಡುವ ದರ ಇದೆ ಅನ್ನುವಂಥದ್ದನ್ನು ಸರ್ಕಾರಿ ಆದೇಶದಲ್ಲಿ ಹೇಳಿರುವಂಥದ್ದು. ಇದಕ್ಕೆ ಪರಿಹಾರವಾಗಿ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಒಂದೇ ಸೂರಿನಲ್ಲಿ ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೆ ಮಕ್ಕಳು ಕಲಿಯೋದ್ರಿಂದ ಗುಣಮಟ್ಟದ ಶಿಕ್ಷಣವನ್ನು ಕೊಡಬಹುದು, ಜೊತೆಗೆ ಅಲ್ಲಿ ಕಂಟಿನ್ಯೂಟಿ ಇರುತ್ತೆ, ಮಕ್ಕಳು ಶಾಲೆ ಬಿಡಲ್ಲ ಅನ್ನುವಂಥದ್ದು. ತುಂಬ ಒಳ್ಳೆಯ ಯೋಜನೆ, ತುಂಬ ಒಳ್ಳೆಯ ಒಂದು ಸೂಕ್ತವಾಗಿರ್ತಕ್ಕಂಥ ಒಂದು ಚಿಂತನೆ, ಬಹಳ ಅತ್ಯುತ್ತಮವಾದ ಚಿಂತನೆ. ಐನೂರು ಕೆ ಪಿ ಎಸ್ಗಳನ್ನು ಕೊಡಬೇಕು ಅನ್ನುವಂಥದ್ದನ್ನು ಈ ಗುರಿ ಹೊಂದಲಾಗಿದೆ. ನಾನ್ನೂರ ಎಪ್ಪತ್ನಾಲ್ಕನ್ನು ಈಗ ಮಂಜೂರಾತಿ ಮಾಡಲಾಗಿದೆ. ಈಗ ಇದುವರೆಗೂ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಶುರುವಾಗಿದ್ದಿದ್ದು ನೂರ ಎಪ್ಪತ್ತಾರು ಶಾಲೆಗಳು ಏನನ್ನ ಕೆ ಪಿ ಎಸ್ಗಳು ಪ್ರಾರಂಭ ಆಗಿತ್ತು. ಈಗ ಮುನ್ನೂರ ಒಂಬತ್ತು ಕರ್ನಾಟಕ ಪಬ್ಲಿಕ್ ಶಾಲೆಗಳು ನಮ್ಮ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದ್ದಾವೆ. ಅತ್ಯುತ್ತಮವಾಗಿರ್ತಕ್ಕಂಥ ಎನ್ರೋಲ್ಮೆಂಟ್ ಇದೆ. ಆದರೆ ಅಲ್ಲಿಯ ಸಮಸ್ಯೆಗಳು, ಸವಾಲುಗಳು ಇದ್ದೇ ಇದ್ದಾವೆ. ಅಲ್ಲಿ ಅವಲೋಕನ ಮಾಡಿರ್ತಕ್ಕಂಥವ್ರಿಗೆ ಅಲ್ಲಿಯ ಸವಾಲುಗಳು, ಸಮಸ್ಯೆಗಳು ಇರುವಂಥದ್ದನ್ನು ಸಹ ನಾವು ಗಮನಿಸ್ಬೋದಾಗಿದೆ. ಈಗ ನಾವು ಈಗ ಮಂಜೂರಾತಿ ಮಾಡಿರೋಂತಹ ಒಂದು ಶಾಲೆಗಳಿಗೆ ಸಂಬಂಧಪಟ್ಟಂತಹ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡೋದಾದರೆ, ಈಗ ಸರ್ಕಾರಿ ಆದೇಶದಲ್ಲಿ ಉಲ್ಲೇಖ ಮಾಡಿರೋಂಥದ್ದು ಎರಡರಿಂದ ನಾಲ್ಕು ಕೋಟಿ ವೆಚ್ಚದಲ್ಲಿ ಈ ಒಂದು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ತೆರೆಯುವಂಥದ್ದು ಏನಿದೆ, ಮ್ಯಾಗ್ನೆಟ್ ಶಾಲೆ ಅಂತ ಹೇಳಲಾಗಿದೆ. ಸೊ ಇಲ್ಲಿ ಸುತ್ತ ಇರುವಂತಹ ಐದು ಕಿಲೋಮೀಟರ್ ವ್ಯಾಪ್ತಿಯೊಳಗಿರುವಂತಹ ಸಣ್ಣ ಸಣ್ಣ ಶಾಲೆಗಳನ್ನು ಇಲ್ಲಿಗೆ ಅದನ್ನು ಒಂದು ಒಳಗೊಳ್ಳುವಂತೆ ಮಾಡುವಂಥದ್ದು, ಆ ಮಕ್ಕಳನ್ನು ಇಲ್ಲಿಗೆ ಕರ್ಕೊಂಬಂದು ಗುಣಮಟ್ಟದ ಶಿಕ್ಷಣ ಕೊಡುವಂಥದ್ದು. ಅದಕ್ಕೆ ಸರ್ಕಾರಿ ಏನೋ ಈ ಒಂದು ಆರ್ ಟಿ ಇ ಕಾಯ್ದೆಯಂತೆ ಏನು ಆ ಒಂದು ಈ ಒಂದು ಸಾರಿಗೆ ಬ ಒಂದು ವ್ಯವಸ್ಥೆಯನ್ನು ಮಾಡುವಂಥದ್ದು ಅನ್ನುವಂಥದ್ದು ಒಂದು ಉಲ್ಲೇಖ ಇದೆ. ನಿಜಕ್ಕೂ ಇದು ಆಗುತ್ತಾ ಅನ್ನುವಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ. ಯಾಕೆಂದರೆ ಈ ಒಂದು on paper it looks very good. ಯಾಕೆ ಅಂತ ಹೇಳಿದ್ರೆ, ಈ ಶಾಲೆಗಳನ್ನು ನಾವು ತೆರೆದು ಆ ಒಂದು ಸರ್ಕಾರನೇ ಮಾಡುತ್ತೆ ಅಂತ ಹೇಳಿದರೆ ಏನೋ ಈ ಒಂದು ವ್ಯವಸ್ಥೆಯನ್ನು, ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆಯನ್ನು ನಿಜಕ್ಕೂ ತುಂಬ ಸವಾಲಿನ ಸಂಗತಿ. ಟ್ರಾನ್ಸ್ಪೋರ್ಟೇಷನ್ ನಾವು ಮಕ್ಕಳಿಗೆ ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿದ್ರೆ ಆ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರೋಂತಹ ಮಕ್ಕಳು ಶಾಲೆ ಬಿಡುವಂತಹ ಸಾಧ್ಯತೆಗಳನ್ನು ಇಲ್ಲದೇ ಇಲ್ಲ. ಇದು ಒಂದು ಬಹಳ ರಿಸ್ಕ್ ಎಲಿಮೆಂಟ್ ಇಲ್ಲನ್ನು ನಾವು ಗಮನಿಸ್ಬೋದಾಗಿರುವಂಥದ್ದು. ಎರಡನೇದು ನಾವು ಸ್ನೇಹಿತರೆ, ಈಗ ಇರುವಂಥದ್ದೇನು, ಆ ಸರ್ಕಾರಿ ಆದೇಶದಲ್ಲಿ ಉಲ್ಲೇಖ ಮಾಡಿರುವಂಥದ್ದೇನು ಅಂತ ಹೇಳಿದ್ರೆ, ಅಲ್ಲಿ ಪ್ರೌ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಾಲ್ರು ಏನಿದ್ರೆ ಅವರು ಪೇ ಡ್ರಾಯಿಂಗ್ ಆಫೀಸರ್, ಅವರು ವೇತನ ಬಟವಾಡೆ ಅಧಿಕಾರಿಗಳು. ಅಲ್ಲಿ ಒಂದು ಆಡಳಿತ ಸಮಿತಿಯನ್ನು ಮಾಡಿ ಅದಕ್ಕೆ ಮಾನ್ಯ ಶಾಸಕರನ್ನು ಸಹ ಅಲ್ಲಿಯ ಒಂದು ಅಧ್ಯಕ್ಷರನ್ನಾಗಿ ಮಾಡಿ ಅಲ್ಲಿ ಆ ಗೌರವಾನ್ವಿತ ಇದು ಮಾಡುವಂಥದ್ದು, ಅದರ ಆಡಳಿತ ನಡೆಸುವಂಥದ್ದು. ಪ್ರಾಥಮಿಕ ಶಾಲೆ, ಹಿರಿ ಕಿರಿಯ ಹಿರಿಯ ಮತ್ತು ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರಿಗೆ ಉಪಾಧ್ಯಕ್ಷರನ್ನಾಗಿ ಮಾಡುವಂಥದ್ದು ಅಂತೇಳಿ. ನೋಡಿ, ಸರ್ಕಾರಿ ಶಾ ಈ ಕೆ ಪಿ ಎಸ್ಗಳಲ್ಲಿರೋಂಥ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ, ಅವು ಒಂದು ಕೆ ಪಿ ಎಸ್ ಅನ್ನೋಂಥ ಒಂದು ದೊಡ್ಡ ಒಂದು ಏನಂದರೆ ಒಂದು ಒಳ್ಳೆಯ ಒಂದು ಆಕರ್ಷಣೀಯವಾದ ಹೆಸರಿದ್ದಾಗ್ಯೂ ಸಹ ಆ ಸೂರಿನ ಅಡಿಯಲ್ಲಿ ಪ್ರತ್ಯೇಕವಾಗಿಯೇ ನಡೀತಾ ಇದ್ದಾವೆ ಅವು. ಎಲ್ ಪಿ ಎಸ್ ಬೇರೆ ನಡೆಯುತ್ತೆ, ಎಚ್ ಪಿ ಎಸ್ ಬೇರೆ ನಡೆಯುತ್ತೆ. ಮುಂಚೆ ಎಚ್ ಪಿ ಎಸ್ ಇದ್ದರೆ ಎಚ್ ಪಿ ಎಸ್ಗೆ ಎಚ್ ಎಮ್ ಇರ್ತಾರೆ, ಎಚ್ ಪಿ ಎಸ್ ನಡೀತಾ ಇದೆ. ಹೈಸ್ಕೂಲ್ ಬೇರೆ ನಡೆಯುತ್ತೆ, ಕಾಲೇಜ್ ಬೇರೆ ನಡೆಯುತ್ತೆ. ಇಲ್ಲಿ ಒ ಈ ಮೂರು ಶಾಲೆಗಳಿಗೆ ನಾವು ಎಚ್ ಪಿ ಎಸ್ಸು, ಹೈಸ್ಕೂಲು ಮತ್ತು ಪಿ ಯು ಕಾಲೇಜ್ ಅಂದರೆ ಸಮನ್ವಯ, ಕೋಆರ್ಡಿನೇಷನ್ ಇಲ್ಲ. ಇದು ಒಂದು ಬಹಳ ಸವಾಲಿನ ಸಂಗತಿ. ಸರ್ಕಾರಿ ಆದೇಶದಲ್ಲಿ ಅದನ್ನು ಅಡ್ರೆಸ್ ಮಾಡಲಿಕ್ಕೆ ಇದುವರೆಗಿನ ನಮ್ಮ ಒಂದು ಅನುಭವದಲ್ಲಿ ಹದಿನೆಂಟು ಹತ್ತೊಂಬತ್ತರಿಂದ ಇಲ್ಲಿಯವರೆಗೆ ನಮ್ಮ ಅನುಭವದಲ್ಲಿ ಈ ಅಂಶವನ್ನು ನಾವು ಪ್ರಸ್ತಾಪವನ್ನು ಮಾಡಿಲ್ಲ, ಇದನ್ನು ಅಡ್ರೆಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿಲ್ಲ ನಾವು. ಯಾಕೆ ಅಂದರೆ ನೀವು ಅಲ್ಲಿ ಹೋದಾಗ ಡಿಸ್ಜಾಯಿಂಟ್ ಆಗಿದೆ. ಮತ್ತು ಒಂದು ಶಾಲೆ ಅಂದಾಗ ಒಂದೇ ಸಾರಿ ಅಲ್ಲಿ ಮೈದಾನದ ಲಭ್ಯತೆ ಇದ್ದರೆ ಒಂದೇ ಸಾರಿ ಎಲ್ಲ ಮಕ್ಕಳು ಈ ಒಂದು ಏನೋ ಪ್ರೇಯರ್ಗೆ ಶಾಲಾ ಪ್ರಾರ್ಥನಾ ಅವಧಿಯ ಸಮಯದಲ್ಲಿ ಸೇರಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಅಲ್ಲಿ ಬಟ್ ಹ್ಯೂಜ್ ಈಗ ಸರ್ಕಾರದ ಆದೇಶದಲ್ಲಿ ಸಾವಿರದ ಇನ್ನೂರು ಸ್ಟ್ರೆಂತನ್ನು ಮಾಡಬೇಕು ಅನ್ನುವಂಥದ್ದೆಲ್ಲ ಐತೆ. ಅಲ್ಲಿ ಜಾಗ ಇಲ್ಲ ಅಂದರೆ ಓಕೆ. ಜೊತೆಗೆ ಶೈಕ್ಷಣಿಕ ಆಡಳಿತಾತ್ಮಕವಾಗಿ ಶೈಕ್ಷಣಿಕವಾಗಿ ಸಮನ್ವಯ ಹೇಗೆ ಅಂತ ಹೇಳಿದ್ರೆ, ಹೈಸ್ಕೂಲಿನ ಶಿಕ್ಷಕರು ಕಿರಿಯ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಪಾಠವನ್ನು ಬೋಧಿಸುವಂಥದ್ದೇನಿದೆಯಲ್ಲ ಅದು ಸಮನ್ವಯ. ಶೈಕ್ಷಣಿಕವಾಗಿ ಸಂಪನ್ಮೂಲಗಳನ್ನು ನಾವು ಬಳಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಒಂದು ಒಳ್ಳೆಯ ಲ್ಯಾಬ್ ಇದೆ ಅಂತ ಭಾವಿಸ್ಕೊಳ್ಳೋಣ, ಅಥವಾ ಒಂದು ಎ ಟಿ ಎಲ್ ಇದೆ ಅಂತ ಭಾವಿಸ್ಕೊಳ್ಳೋಣ. ಕೆಲವು ಕಡೆ ಇದೆ, ಅನೇಕ ಕೆ ಪಿ ಎಸ್ಗಳಲ್ಲಿ ಹೈಸ್ಕೂಲ್ಗಳಲ್ಲಿದೆ ಅಟಲ್ ಟಿಂಕರಿಂಗ್ ಲ್ಯಾಬ್. ಅದು ಇಲ್ಲಿಗೆ ಉಪಯೋಗ ಆಗಲಿಲ್ಲ ಅಂತ ಹೇಳಿದ್ರೆ, ಹೈಸ್ಕೂಲಿನ ಶಿಕ್ಷಕರು ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಹೋಗಿ ಆಗಾಗ್ಗೆ ಪೂರ್ಣ ಪ್ರಮಾಣದಲ್ಲಿ ಮಾಡಬೇಕು ಅಂತಲ್ಲ, ವಾರದಲ್ಲಿ ಒಂದು ಎರಡು ಪೀರಿಯಡನ್ನು ಮಾಡೋದ್ರ ಮಾಡೋ ಥರ ಆದಾಗ ಸಮನ್ವಯ ಬರುತ್ತೆ.
ಈ ಒಂದು ಶೈಕ್ಷಣಿಕವಾದ ಸಮನ್ವಯ, ಒಗ್ಗೂಡುವಿಸುವಿಕೆ, ನಾವೊಂದು ಸಪರೇಟ್ ಆಗಿರುವಂತಹ ಶಾಲೆಗಳನ್ನು ಒಗ್ಗೂಡಿಸಿ ನಾವು ಕೆ ಪಿ ಎಸ್ ಅಂತ ಮಾಡ್ತಾ ಇದ್ದೀವಿ ಹೊರತು ಆನ್ ಪೇಪರ್ ಅಲ್ಲಿ ನಾವು ನಿಜಕ್ಕೂ ಅವು ಜೊತೆಗೆ ಸೇರಿ ಕೆಲಸ ಮಾಡ್ತಾ ಇದ್ದಾವ ಅನ್ನುವಂಥದ್ದನ್ನು ಅಧ್ಯಯನವನ್ನು ಮಾಡಬಹುದು. ಖಂಡಿತವಾಗ್ಲೂ ಇದೊಂದು ಸವಾಲಿನ ಸಂಗತಿಯಾಗಿದೆ. ಇದಕ್ಕೆ ನಾವು ಪರಿಹಾರ ಕಂಡುಕೊಂಡ್ರೆ ಮಾತ್ರ ಒಂದು ಕ್ವಾಲಿಟಿ ಅಂಶ ಏನಿದೆಯಲ್ಲ ಅದು ಬರುತ್ತೆ ಅನ್ನುವಂಥದ್ದು. ಮತ್ತು ಶೈಕ್ಷಣಿಕವಾಗಿ ಪ್ರ ಪದವಿ ಪೂರ್ವ ಉಪನ್ಯಾಸಕರು ಹೈಸ್ಕೂಲಿಗೆ ಮಾಡುವಂಥದ್ದು, ಹೈಸ್ಕೂಲ್ ಶಿಕ್ಷಕರು ಪ್ರೈಮ ಎಚ್ ಪಿ ಎಸ್ ಸಿ ಮಾಡುವಂಥದ್ದು, ಇದನ್ನು ನಾವು ಸೇರಿಸಿದಾಗ ಇದಕ್ಕೆಲ್ಲ ಒಂದು ಪರಿಹಾರ ಅಂತ ಹೇಳಿದ್ರೆ ಸಿ ಅಂಡ್ ಆರ್ ರೂಲ್ ಏನಿದೆ, ಕ್ಯಾಡರ್ ಆ್ಯಂಡ್ ರೆಕ್ರೂಟ್ಮೆಂಟ್ ರೂಲ್ಸಲ್ಲಿ ಬದಲಾವಣೆ ಮಾಡಬೇಕು. ಏನು ಅಂದರೆ ಕೆ ಪಿ ಎಸ್ಗೆ ಸಪ್ರೇಟ್ ಶಿಕ್ಷಕರನ್ನು ಅಟ್ಲೀಸ್ಟ್ ಮುಂದಿನ ಕೆಲವು ವರ್ಷಗಳಲ್ಲಾದರೂ ಈ ಯೋಜನೆಯನ್ನು ಪರ್ಸ್ಪೆಕ್ಟಿವನ್ನು ಇಟ್ಕೋಬಹುದಲ್ವಾ? ಅಂದರೆ ಮುಂದಿನ ಐದು ವರ್ಷಗಳಲ್ಲಿ ನಾವೊಂದು ಸಪ್ರೇಟ್ ಕ್ಯಾಡರ್ ಮಾಡ್ಕೊತೀವಿ, ಈಗಿರೋರೆಲ್ಲ ರಿಟೈರ್ಡ್ ಆಗಲಿ ಬೇಕಾದರೆ ಪರವಾಗಿಲ್ಲ, ಅಥವಾ ಮುಂದೆ ಬರುವಂತಹ ಹಾಗೆ ಮಾಡಿದಾಗ ನಿಜಕ್ಕೂ ಕೆ ಪಿ ಎಸ್, ಈಗ ಕೇಂದ್ರೀಯ ವಿದ್ಯಾಲಯ ಇದೆ, ಎಲ್ಲ ಒಂದೇ ಶಾಲೆಯಲ್ಲಿ ಒಬ್ಬರೇ ಪ್ರಿನ್ಸಿಪಾಲ್, ಆ ಪ್ರಿನ್ಸಿಪಾಲ್ರೇ ಎಲ್ಲ ಆಡಳಿತವನ್ನು ನಡೆಸ್ಕೊಳ್ತಾರೆ. ಈಗ ಪ್ರ ಪಿ ಯು ಕಾಲೇಜ್ ಪ್ರಿನ್ಸಿಪಾಲ್ ಮಾತನ್ನು ಹೈಸ್ಕೂಲ್ ಎಚ್ ಎಮ್ ಅಥವಾ ಟೀಚರ್ಸ್ ಕೇಳಲ್ಲ, ಹೈಸ್ಕೂಲ್ ಮಾತನ್ನು ಇವ್ರು ಕೇಳಲ್ಲ. ಸಮನ್ವಯ, ಕೋಆರ್ಡಿನೇಷನ್ is strongly missing. ಮತ್ತು ಟೂ ಟು ಫೋರ್ ಕ್ರೋರ್ಸ್ ಹೇಳ್ತೀವಿ, ಅದು ಸಾಕಾಗುತ್ತಾ ಅನ್ನೋದ್ರ ಬಗ್ಗೆ ಸಹ ನಾವು ಯೋಚನೆಯನ್ನು ಮಾಡಬೇಕಾಗತ್ತೆ. ಯಾಕಂದರೆ ನಾಲ್ಕು ಕೋಟಿ ನಾವೊಂದು ಒಳ್ಳೆಯ ಇನ್ಸ್ಟಿಟ್ಯೂಷನ್ ಕಟ್ಟಬೇಕು ಅಂತ ಹೇಳಿದ್ರೆ, ಇನ್ನೊಂದು ನನಗಿದು ಸರ್ಕಾರಿ ಆದೇಶದಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಉದ್ಯಮ ಪಾಲುದಾರರನ್ನು ನಾವು ಸೇರಿಸ್ಕೊತೀವಿ ಅಂತ, ಎಂಟರ್ಪ್ರಿನರ್ಸನ್ನು ತಗೊಂಡು ಅವ್ರ ಜೊ ಜಂಟಿಯಾಗಿ ನಾವು ಇದನ್ನು ಮಾಡಿ ಮಾಡುವಂಥದ್ದು ಇದೊಂದು ಒಳ್ಳೆಯ ಕೆಲಸ. ಅಲ್ಲಿ ಅಲ್ಲಿ ಹತ್ತಿರ ಇರುವಂಥ ಎಂಟ್ರ ಎಂಟರ್ಪ್ರಿನರ್ಸನ್ನು, ಉದ್ಯಮಿಗಳನ್ನು ಸೇರಿಸ್ಕೊಂಡು ಅಲ್ಲಿಗೆ ಅವರಿಗೆ ಒಂದು ಕೌಶಲ್ಯಗಳನ್ನು ಕಲಿಸುವಂಥ ಪ್ರಯತ್ನ ಏನಿದೆಯಲ್ಲ ನಿಜಕ್ಕೂ ಒಳ್ಳೆಯ ಅಂತ ಒಳ್ಳೆಯದು. ಇದನ್ನು ನಾವು ಈ ರೀತಿಯ ಒಂದು ಇದೇನಿದೆಯಲ್ಲ ನಾವು ಮಾಡಬೇಕಾಗಿರುವಂಥದ್ದು. ಸ್ನೇಹಿತರೆ, ಇದೊಂದು ಒಳ್ಳೆಯ ಹೆಜ್ಜೆ. ಆದರೆ ಇದರ ಆತಂಕಗಳೇನು ಅಂತ ಹೇಳಿದ್ರೆ, ನಾವು ಇದನ್ನು ನಾವು ಈಗಾಗಲೇ ಮಕ್ಕಳಿಗೆ ಸಾರಿಗೆ ವ್ಯವಸ್ಥೆ ಯಾವ ರೀತಿಯಲ್ಲಾಗತ್ತೆ ಅನ್ನುವಂಥದ್ದು, ಮಕ್ಕಳು ಶಾಲೆ ಬಿಡ್ದಂಗೆ ನೋಡ್ಕೋಬೇಕು. ಎರಡನೇದು ಸಮನ್ವಯ, ಆಡಳಿತಾತ್ಮಕ ಮತ್ತು ಶೈಕ್ಷಣಿಕ ಸಮನ್ವಯ, ಈ ಎಲ್ಲ ಒಗ್ಗೂಡಿ ಮತ್ತು ಇನ್ನಷ್ಟು ಏನು ಅನುದಾನ ಮತ್ತು ಎಲ್ಲರೂ ಸೇರಿಕೊಂಡಾಗ ಏನಾಗುತ್ತಂದರೆ ಒಂದು ಒಳ್ಳೆ ಸ್ಟ್ರಾಂಗ್ ಕೆ ಪಿ ಎಸ್ ಅಂದರೆ ಒಂದು ಸ್ಟ್ರಾಂಗ್ ಟೀಮ್, ಆ ರೀತಿ ಆದಾಗ ಮಾತ್ರ ಇದು ಒಂದು ಇದಕ್ಕೆ ಒಂದು ಬಲ ಬರುತ್ತೆ ಅನ್ನುವಂಥ ಒಂದು ಅನಿಸಿಕೆಯೊಂದಿಗೆ ಆಯಾ ಸಮಕಾಲೀನ ವಿಷಯಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಗಳ, ಶೈಕ್ಷಣಿಕ ಸುದ್ದಿಗಳ ವಿಶ್ಲೇಷಣೆಗೆ ನೀವು ಎಜುಕೇಷನ್ ರಿವ್ಯೂ ಚಾನಲನ್ನು ಒಂದು ಚಂದಾದಾರರಾಗಿ ಮತ್ತು ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಇದನ್ನು ಒಂದು ಈ ಒಂದು ವಿ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಆಗಿ ಮತ್ತು ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಈ ನಾವು ಅನಿಸಿಕೆಯನ್ನು ನೀವು ಕಾಮೆಂಟಲ್ಲಿ ಬಾಕ್ಸಲ್ಲಿ ಹಾಕಿ ಅಂತ ನಾನು ಕೋರ್ಕೊಳ್ತೇನೆ. ನಮಸ್ಕಾರ ಸ್ನೇಹಿತರೆ, thank you.